ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ.
ಸೀಗೆಯ ಸೊಪ್ಪಿನ ಸಾರಿಗೂ ಆ ರಾಗಿ ಮುದ್ದೆಗೂ ಆ ಮಲೈ ಮಹದೇಶ್ವರನೇ ಒಲ್ದಿದ್ದಂಥ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರ ಶ್ರೀಕಂಠದಲ್ಲಿ ಈ ಹಾಡನ್ನು ಕೇಳ್ತಾ ಇದ್ದರೆ ಈ 2 ದಿನದಿಂದ ಈ ಸೀಗೆ ಸೊಪ್ಪಿನ ಸಾರು ಬೆನ್ನು ಬಿದ್ದಿರುವ ನಮ್ಮದೇನಂತ ವಿಶೇಷ ಅಲ್ಲ ಬಿಡು ಅಂತ ಅನ್ನಿಸ್ಬಿಡ್ತದೆ. ಹೌದು ಮಾರಾಯರೆ, ನಾನಂತೂ 2 ದಿನದಿಂದ ಈ ಸೀಗೆ ಸೊಪ್ಪಿನ ಸಾರು ಬೆನ್ನು ಬಿದ್ದುಬಿಟ್ಟಿದ್ದೀನಿ. ಇದನ್ನು ಊಟ ಮಾಡಿದ ಮೇಲಂತೂ ತೇಗಿದ್ರು ಏನು ಮಾಡಿದ್ರೂ ಗಾಳಿಯಲ್ಲೇ ಅದರ ಸುವಾಸನೆ ತೇಲಿ ಬಂದು ಮೂಗಿಗೆ ಅಡ್ರ್ಕೊಂಡಂಗಾಗುತ್ತೆ. ಆ ಜನಪದ ದೈವ ಮಲೈ ಮಹದೇಶ್ವರ ಒಲಿದಂತಹ ಸಿಗೆ ಸೊಪ್ಪು ಇದೇ ನೋಡಿ. ಈ ಸಿಗೆ ಸೊಪ್ಪಿನ ಸಾರಿಗೂ ರಾಗಿ ಮುದ್ದೆಗೂ ಒಳ್ಳೆ ಕಾಂಬಿನೇಷನ್ನು. ಈ ಸಿಗೆ ಮೆಳೆ ಅನ್ನುವಂಥದ್ದು ಒಂದು ಮುಳ್ಳು ಬಳ್ಳಿಯ ಮರ. ಈ ಸಿಗೆ ಮೆಳೆಯಲ್ಲಿ ವರ್ಷೊಂಬತ್ತು ಕಾಲ ಸೊಪ್ಪಿದ್ರೂ ಕೂಡ ಮುಂಗಾರಿನಲ್ಲಿ ಚಿಗುರನ್ನು ಮಾತ್ರ ಸಾಂಬಾರಿಗೆ ಉಪಯೋಗಿಸ್ತಾರೆ. ಆ ಸಾಂಬಾರನ್ನು ಮಾಡೋದಕ್ಕೆ ಮುಂಚೆ ಇದನ್ನು ಸೋಸ್ತಾರೆ. ಅಂದರೆ ಅದರ ಮುಳ್ಳು ಕಂಟಿಯನ್ನು ತೆಗೆದು ಈ ಕುಡಿ ಅಂದರೆ ಎಳೆಯ ಸೊಪ್ಪನ್ನಷ್ಟೇ ಸಾರಿಗೆ ಬಳಸ್ಕೊಳ್ತಾರೆ. ಹೀಗೆ ಸೋಸಿದ ಸೊಪ್ಪನ್ನು ಮೊದಲು ನೀರಿನಲ್ಲಿ ಚೆನ್ನಾಗಿ ತೊಳೆದು ನಂತರ ಅದನ್ನು ಹಚ್ಚುತ್ತಾರೆ. ಚಾಕುನಲ್ಲಿ ಚಿಕ್ಕ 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 ಚಿಕ್ಕದಾಗಿ ಹಚ್ಚಿ ನಂತರ ಸಾರಿಗೆ ಬಳಸ್ಕೊಳ್ತಾರೆ. ತುಂಬ ಚಿಕ್ಕದಾಗಿ ಯಾಕೆ ಹಚ್ಕೊಳ್ಬೇಕಪ್ಪ ಅಂದರೆ ಇದರಲ್ಲಿ ಏನಾದ್ರು ಮುಳ್ಳು ಗಿಳ್ಳು ಇದ್ದರೆ ಅವೆಲ್ಲವೂ ಕೂಡ ಅದರಲ್ಲೇ ಕರಗೋಗಲಿ ಅನ್ನೋ ಕಾರಣದಿಂದ ತುಂಬ ಚಿಕ್ಕದಾಗಿ ಹಚ್ಕೊಳ್ಬೇಕಾಗ್ತದೆ. ಈ ಸಿಗೆ ಸೊಪ್ಪಿನ ಸಾರನ್ನು ಅವರೇ ಬೇಳೆಕಾಳು ಹಾಕೇ ಮಾಡಬೇಕು. ಕೆಲವರು ಬೇಳೆಕಾಳು ಕೂಡ ಹಾಕ್ತಾರೆ, ಆದರೆ ಅವರೇ ಬೇಳೆ ಇದಕ್ಕೆ ಒಳ್ಳೆ ಕಾಂಬಿನೇಷನ್ನು. ಈ ಅವರೇ ಬೇಳೆಕಾಳು ಒಲೆ ಮೇಲೆ ಒಂದು ಅರ್ಧ ಗಂಟೆ ಬೆಂದ ಮೇಲೆ ಈ ನಾವು ಏನು ಹಚ್ಚಿಟ್ಕೊಂಡಿರ್ತೀವಲ್ಲ ಆ ಸೊಪ್ಪನ್ನು ಅದಕ್ಕೆ ಮಿಕ್ಸ್ ಮಾಡಬೇಕು. ಈ ಸೊಪ್ಪನ್ನು ಬೆಂದ ಅವರೆಕಾಳು ಜೊತೆ ಮಿಕ್ಸ್ ಮಾಡುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಬಿಡಬೇಕು. ಯಾಕೆಂದರೆ ಈ ಸೊಪ್ಪು ಮತ್ತು ಅವರೆಬೇಳೆ ಉಪ್ಪನ್ನು ಹೀರ್ಕೊಂಡು ಚೆನ್ನಾಗಿ ಬೇಯ್ತದೆ. ಈ ಸೊಪ್ಪು ಮತ್ತು ಅವರೆಬೇಳೆ ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾದ ಮೇಲೆ ಒಂದು ಚಿಕ್ಕ ಲೋಟದಲ್ಲಿ ಗಟ್ಟಿ ಹಾಲನ್ನು ಅದಕ್ಕೆ ಮಿಕ್ಸ್ ಮಾಡಬೇಕು. ಹಾಲು ಹಾಕದೇನೂ ಕೂಡ ಕೆಲವರು ಈ ಸೊಪ್ಪಿನ ಸಾರನ್ನು ಮಾಡ್ತಾರೆ, ಆದರೆ ಬಹುತೇಕ ಜನ ಹಾಲು ಹಾಕಿಯೇ ಮಾಡ್ತಾರೆ. ಅದು ಒಂದು ಕಡೆ ಬೇಯ್ತಿರ್ಬೇಕಾದ್ರೆ ಮತ್ತೆ ಈ ಒಂದು ಬಾಣಲಿನಲ್ಲಿ ಈ ಹಸಿರು ಮೆಣಸಿನ್ಕಾಯಿ ಮತ್ತು ಜೀರಿಗೆ ಮೆಣಸನ್ನು ಹುರ್ಕೋಬೇಕು. ಇದೇ ಜೀರಿಗೆ ಮೆಣಸನ್ನು ಹುರ್ಕೊಂಡು ಒಂದು ಕಡೆ ಇಟ್ಕೊಂಡು ಮತ್ತೆ ಅದೇ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಬೆಳ್ಳುಳ್ಳಿಯನ್ನು ಕೂಡ ಹುರ್ಕೊಳ್ಬೇಕು. ಬೆಳ್ಳುಳ್ಳಿ ಹುರ್ಕೊಂಡು ಹಾಕೋದು ಯಾಕೆ ಮುಖ್ಯಪ್ಪ ಅಂದರೆ ಈ ಸೊಪ್ಪಿಗೆ ಒಂದು ಗಾಢವಾದ ವಾಸನೆ ಇರ್ತದೆ. ಆ ವಾಸನೆಯನ್ನು ಈ ಬೆಳ್ಳುಳ್ಳಿ ಅವಾಯ್ಡ್ ಮಾಡ್ತದೆ. ಈ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಮೆಣಸಿನ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿ ಮಿಕ್ಸಿನಲ್ಲಿ ರುಬ್ಕೋಬೇಕು. ಮತ್ತು ಈ ಸೊಪ್ಪನ್ನು ಅಷ್ಟೊತ್ತು ಕಾಲೇ ಬೆಂದಿರ್ತದಲ್ಲ, ಆ ಸೊಪ್ಪನ್ನು ಒಂದು ತೂತು ಜರಡಿನಲ್ಲಿ ಸೋಸ್ಕೋಬೇಕು. ಕೆಳಗಡೆ ಎಲ್ಲ ರಸ ಇಳ್ಕೊಂಡಿರ್ತದೆ, ಮೇಲ್ಗಡೆ ಸೊಪ್ಪಷ್ಟೇ ಬಂದಿರ್ತದೆ. ಇದರಲ್ಲಿ ಸ್ವಲ್ಪ ಸೊಪ್ಪನ್ನು ಕೂಡ ಆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ರುಬ್ಕೊಳ್ಬೇಕು. ನೋಡಿ, ಈಗ ಆ ತೂತು ಜರಡಿನಲ್ಲಿ ಸೋಸಿದಾಗ ಕೆಳಗಡೆ ರಸ ಎಳ್ಕೊಂಡಿದೆ, ಮೇಲ್ಗಡೆ ಸೊಪ್ಪು ಉಳಿದಿತ್ತು.
ಈ ಸೊಪ್ಪಿನ ಜೊತೆ ಸ್ವಲ್ಪ ಕಾಯನ್ನು ಮಿಕ್ಸ್ ಮಾಡಿ, ಕಾಯಿ ತುರಿಯನ್ನು, ಮತ್ತು ಈ ಮಿಕ್ಸಿಗೆ ಏನು ಖಾರ ರುಬ್ಕೊಂತೀವಲ್ಲ ಆ ಮಿಕ್ಸಿಗೂ ಕೂಡ ಈ ಕಾಯಿ ತುರಿಯನ್ನು ಸ್ವಲ್ಪ ಹಾಕ್ಕೋಬೇಕು. ಹೀಗೆ ಹಾಕ್ಕೊಂಡು ಮಿಕ್ಸಿನಲ್ಲಿ ಅದನ್ನು ಖಾರನ ರುಬ್ಕೊಳ್ಬೇಕು. ಹೀಗೆ ಮಿಕ್ಸಿಯಲ್ಲಿ ರುಬ್ಬಿಕೊಂಡ ಈ ಖಾರದ ಗಟ್ಟಿ ಸಾರವನ್ನು ನಾವೀಗಾಗಲೇ ಏನು ಒಂದು ಕಡೆ ಈ ಸೊಪ್ಪಿನ ಸಾರವನ್ನು ಸೋಸ್ಕೊಂಡಿದ್ವಲ್ಲ ಅದಕ್ಕೆ ಸೇರ್ಪಡೆ ಮಾಡಬೇಕು. ಈ ಗಟ್ಟಿ ಖಾರದ ಸಾರವನ್ನು ಆ ಸಪ್ಪೆಸರಿನಲ್ಲಿ ಮಿಕ್ಸ್ ಮಾಡಿದ ಮೇಲೆ ಹೆಚ್ಚು ಕಮ್ಮಿ ಈ ಸೊಪ್ಸಿಗೆ ಸೊಪ್ಪಿನ ಸಾರು ರೆಡಿ ಆಯಿತು ಅಂತಲೇ ತಿಳ್ಕೊಳ್ಳಿ. ಇನ್ನು ಉಳಿದಿರೋದು ಈ ಸೊಪ್ಪು. ಆ ಸೊಪ್ಪಿಗೆ ಒಗ್ಗರಣೆಯನ್ನು ಹಾಕಬೇಕು. ಒಂದು ಬಾಣಲಿನಲ್ಲಿ ಆ ಸೊಪ್ಪಿಗೆ ಒಗ್ಗರಣೆ ಹಾಕಲಿಕ್ಕೆ ಎಣ್ಣೆ ಬಿಟ್ಟು ಕಾಯಿಸ್ಕೊತಾ ಇದ್ದೀವಿ. ಆ ಎಣ್ಣೆ ಬಿಟ್ಟಿದ್ದಂಥದಕ್ಕೆ ಅದು ಕಾದ ಕೂಡಲೇ ಸ್ವಲ್ಪ ಸಾಸಿವೆ, ಒಂದು ಮೆಣಸಿನ್ಕಾಯಿ ಮತ್ತು ಈ ಕರಿಬೇವು, ಈರುಳ್ಳಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಿಮಗೆ ಬೇಕು ಅಂದರೆ ಕೋಳಿ ಮೊಟ್ಟೆಯನ್ನು ಕೂಡ ಹಾಕ್ಕೋಬೋದು. ನಾವಂತೂ ಇಲ್ಲಿ 2 ಕೋಳಿ ಮೊಟ್ಟೆಯನ್ನು ಈ ಸೊಪ್ಪಿಗೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಈ ಸೊಪ್ಪಿಗೆ ಕೋಳಿ ಮೊಟ್ಟೆಯನ್ನು ಹಾಕಿ ಒಗ್ಗರಣೆ ಮಾಡ್ತಿರೋದ್ರಿಂದ ಅದರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲೇ ಹಾಕ್ಕೊಂಬಿಡಬೇಕು. ಹೀಗೆ ರೆಡಿಯಾದ ಕೋಳಿ ಮೊಟ್ಟೆ ಒಗ್ಗರಣೆ ಜೊತೆಗೆ ಆ ಸೊಪ್ಪನ್ನು ಮಿಕ್ಸ್ ಮಾಡಿ ಒಂದು 5-6 ಸಲ ಚೆನ್ನಾಗಿ ತಿರುಗಿಸ್ಬಿಟ್ರೆ ಅದು ಅಂದರೆ ಚೆನ್ನಾಗಿ ಒಂದಕ್ಕೊಂದು ಮಿಶ್ರಣ ಆಗಿಬಿಟ್ರೆ ಅಯ್ಯೋ ಅದರ ಸ್ಮೆಲ್ಲಂತೂ ನಾಲಿಗೆನಲ್ಲಿ ಆಗಲೇ ನೀರು ತರಿಸ್ತದೆ. ಹೀಗೆ ಒಂದು ಕಡೆ ಸೊಪ್ಪು ರೆಡಿಯಾಗಿದೆ, ಈಗಾಗಲೇ ಮತ್ತೊಂದು ಕಡೆ ಸಾರು ಕೂಡ ರೆಡಿಯಾಗಿದೆ. ಇನ್ನೇನು ಕೆಲಸ, ಮುದ್ದೆನೂ ರೆಡಿ ಮಾಡಿಕೊಂಡು ಬಾರಿಸೋದೇ ಮುಂದಿನ ಕೆಲಸ. ನಾನಂತೂ ಬಾರಿಸ್ಲಿಕ್ಕೆ ರೆಡಿಯಾಗಿ ಕುಂತಿದ್ದೀನಿ, ನೀವು ಬನ್ನಿ ಒಟ್ಟಿಗೆ ಊಟ ಮಾಡೋಣ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋದ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಮತ್ತು ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ.